ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಶಾಂತಿ ಪ್ರಿಯರು. ಯಾವುದೇ ಕೊಲೆ, ದುಂಬಿ, ಗಲಾಟೆ, ಕೋಮು ದ್ವೇಷ, ಕೋಮು ಹಿಂಸೆ ಇದನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಯಾವ ಜನಸಾಮಾನ್ಯರು ಕೂಡ ಬಯಸುವುದಿಲ್ಲ. ಎಲ್ಲರೂ ಇಲ್ಲಿ ಶಾಂತಿ ನೆಮ್ಮದಿಯ ಬದುಕನ್ನು ಬದುಕಬೇಕು ಅಂತ ಬಯಸುವ. ಆದರೂ ಕೂಡ ಈ ಜಿಲ್ಲೆಯಲ್ಲಿ ಮತ್ತೆ ಮತ್ತೆ ಕೋಮು ಹಿಂಸಾಚಾರಗಳು, ಕೊಲೆಗಳು, ಗಲಾಟೆ ನಡೀತಾ ಇದೆ ಅನ್ನೋದೇ ಆಶ್ಚರ್ಯ. ಇನ್ನು ಇದರಲ್ಲಿ ಏನಂತ ಹೇಳಿದ್ರೆ, ನಿಜವಾಗಿ ಯಾರು ಕೋಮು ಗಲಭೆಯನ್ನ ಮಾಡ್ತಾರೆ, ಯಾರು ಕೋಮು ಗಲಭೆಗಳನ್ನ ಮಾಡಿಸ್ತಾರೆ, ಯಾರು ಈ ಕೊಲೆಗಳಿಗೆ ಪ್ರಚೋದನೆ ಕೊಡ್ತಾರೆ, ಅವರು ನಿಜವಾಗಿ ಈ ಜಿಲ್ಲೆಯಲ್ಲಿ ಖಳನಾಯಕರು ಅಂತ ಜನ ಅವರನ್ನ ಗ್ರಹಿಸಬೇಕಾಗಿತ್ತು. ಆದ್ರೆ ಆಶ್ಚರ್ಯದಲ್ಲಿ ಆಶ್ಚರ್ಯ ಏನು ಅಂತ ಹೇಳಿದ್ರೆ, ಯಾರು ಖಳನಾಯಕರು ಅಂತ ಬಿಂಬಿಸಲ್ಪಡಬೇಕಾಗಿತ್ತೋ, ಯಾರು ಖಳನಾಯಕರಾಗಿದ್ದಾರೆಯೋ ಅವರನ್ನೇ ನಾಯಕರು ಅಂತ ಜನ ಭ್ರಮಿಸುವ ಹಾಗೆ ಆಗಿದೆ. ಇದು ಅತ್ಯಂತ ಖೇದದ ಮತ್ತು ನೋವಿನ ಸಂಗತಿ. ನೋಡಿ, ಕೆಲವು ಕೊಲೆಗಳಾಯ್ತು ಕಳೆದ 3-4 ವರ್ಷದಿಂದ ಅನೇಕ ಕೊಲೆಗಳಾಯಿತು. ಕಳೆದ 1 ವರ್ಷದಿಂದ ಈಗ ಮೊನ್ನೆ ಮತ್ತೆ ಮೇಲೆ ಮೇಲೆ ಕೊಲೆಗಳಾಗಲಿಕ್ಕೆ ಶುರುವಾಯಿತು. ವಿನಾಕಾರಣ ಧರ್ಮದ ಕಾರಣಕ್ಕಾಗಿ ಕೊಲೆಗಳಾಯಿತು. ಈ ಕೊಲೆಗಾರರು ಹೆಚ್ಚು ಅಪಾಯಕಾರಿಗಳು, ಕೊಲೆ ಮಾಡುವ ಹಾಗೆ ಪ್ರೇರೇಪಿಸುವವರು ಹೆಚ್ಚು ಅಪಾಯಕಾರಿಗಳು. ಕೊಲೆಗಾರರು ಅಪಾಯಕಾರಿಗಳು ಹೌದು, ಆದರೆ ಕೊಲೆ ಮಾಡುವವರು ಯಾಕೆ ಕೊಲೆ ಮಾಡ್ತಾರೆ ಅಂದ್ರೆ, ಅವರ ಹಿಂದೆ ಅವರನ್ನು ಯಾರೋ ಒಬ್ಬರು ಬ್ರೈನ್ ವಾಶ್ ಮಾಡಿರ್ತಾರೆ. ತಮ್ಮ ಭಾಷಣಗಳ ಮೂಲಕ, ತಮ್ಮ ಲೇಖನಗಳ ಮೂಲಕ, ತಮ್ಮ ಇತರ ಚಟುವಟಿಕೆಗಳ ಮೂಲಕ ಒಬ್ಬ ಮುಗ್ಧ ಸಾಮಾನ್ಯ ಜನರನ್ನ ಬ್ರೈನ್ ವಾಶ್ ಮಾಡಿ ಅವರನ್ನ ಕೊಲೆ ಮಾಡುವ ಹಾಗೆ ಪ್ರೇರೇಪಿಸ್ತಾರೆ. ಕೊಲೆ ಮಾಡುವವರನ್ನು ಅವರನ್ನು ಮೂರ್ಖರು ಅಂತಲೂ ಕರೆಯಬಹುದು, ಮುಗ್ಧರು ಅಂತಲೂ ಕರೆಯಬಹುದು. ಹಾಗಾಗಿ ಕೊಲೆ ಮಾಡುವವರಿಗಿಂತಲೂ ಕೊಲೆಯನ್ನ ಮಾಡಿಸುವವರು, ಕೊಲೆಯ ಬಗ್ಗೆ ಕರೆ ಕೊಡುವವರು, ಕೊಲ್ಲಲಿಕ್ಕೆ ಕಡಿಲಿಕ್ಕೆ ಕರೆ ಕೊಡುವಂತಹ ದ್ವೇಷ ಭಾಷಣಕಾರರೇ ಹೆಚ್ಚು ಅಪಾಯಕಾರಿ ಅಂತ ನನಗೆ ಅನ್ನಿಸ್ತದೆ. ನೋಡಿ, ಒಂದು ದ್ವೇಷ ಭಾಷಣ ಆಗ್ತದೆ. ಈ ದ್ವೇಷ ಭಾಷಣದ ಪರಿಣಾಮವಾಗಿ ಒಂದು ಕೊಲೆ ಆಗ್ತದೆ. ಕೇವಲ ಒಂದೇ ದ್ವೇಷ ಭಾಷಣ ಅಂತಲ್ಲ, ಸತತವಾಗಿ ಮತ್ತೆ ಮತ್ತೆ ಅಲ್ಲಲ್ಲಿ ದ್ವೇಷ ಭಾಷಣ ಆದಾಗ ಒಂದಷ್ಟು ಜನ ದುರ್ಬಲ ಮನಸ್ಸಿನ ಯುವಕರು ಅದಕ್ಕೆ ಉದ್ರಿಕ್ತರಾಗ್ತಾರೆ ಮತ್ತು ಅವರು ಕೊಲೆಯನ್ನ ಮಾಡ್ತಾರೆ. ಈ ಒಂದು ಕೊಲೆ ಆದ ತಕ್ಷಣ ಇನ್ನೊಂದು ಕೊಲೆಗೆ ವೇದಿಕೆ ಸಿದ್ಧ ಆಗ್ತದೆ. ಅಂದ್ರೆ ಒಂದು ಕೊಲೆಯನ್ನು ಒಬ್ಬ ಮಾಡುವುದು ಅದು ಇನ್ನೊಂದು ಕೊಲೆಗೆ ಹೇತುವಾಗ್ತದೆ. ಅಂದ್ರೆ ಒಂದು ದ್ವೇಷ ಭಾಷಣ ಹೇಗೆ ಕೊಲೆಗಳ ಸರಣಿಗೆ ಹೇತುವಾಗ್ತದೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಬೇಕು. ನೋಡಿ, ಅವತ್ತು ಸುಳ್ಯ ತಾಲೂಕಿನ ಬಾಳಿಲ ಗ್ರಾಮದಲ್ಲಿ ಒಂದು ಕೊಲೆ ಆಗ್ತದೆ. ಮಸೂದ್ ಅನ್ನುವಂತ ಒಬ್ಬ ಯುವಕ, ಮಸೂದ್ ಅವನನ್ನು ಕೊಂದವರು ಯಾರು ಅಂದ್ರೆ ಇದೇ ದ್ವೇಷವನ್ನ ತಲೆಯಲ್ಲಿ ತುಂಬಿಕೊಂಡವರು, ದ್ವೇಷ ಭಾಷಣದಿಂದ ಪ್ರೇರೇಪಿತರಾದವರು. ಅವನು ಮಸೂದನ ಧರ್ಮದ ಕಾರಣಕ್ಕೆ ಅವನನ್ನು ಕೊಲೆ ಮಾಡ್ತಾನೆ. ಮಸೂದನ ಕೊಲೆ ಆಗಿ ಕೆಲವೇ ದಿವಸಗಳಲ್ಲಿ ಇನ್ನೊಂದು ಕೊಲೆ ಆಗ್ತದೆ, ಅದು ಪ್ರವೀಣ್ ನೆಟ್ಟಾರ್ ಅವರ ಕೊಲೆ ಆಗ್ತದೆ. ನೋಡಿ, ಪ್ರವೀಣ್ ನೆಟ್ಟಾರ್ ಅವರನ್ನು ಕೊಂದವರು ಯಾರಾಗಿದ್ದರೆ? ಪ್ರವೀಣ್ ನೆಟ್ಟಾರ್ ಅವರನ್ನು ಯಾರು ಕೊಂದಿದ್ದಾರೆ ಅಂತ ಅವರನ್ನು ಅರೆಸ್ಟ್ ಮಾಡಿದ್ದಾರೆ, ಅವರು ಕೊಂದವರು, ನೇರವಾಗಿ ಕೊಂದವರಾಗಿದ್ರು, ಪರೋಕ್ಷವಾಗಿ ಕೊಂದವರು ಮಸೂದನನ್ನು ಕೊಂದವರು. ಮಸೂದನನ್ನು ಕೊಲ್ಲುವುದಕ್ಕೆ ದ್ವೇಷ ಭಾಷಣ ಮಾಡಿದವರೇ ಪ್ರವೀಣ್ ನೆಟ್ಟಾರು ಕೊಲೆಗೆ ಮೂಲ ಧಾತು, ಮೂಲ ಹೇತು. ನೋಡಿ, ಪ್ರವೀಣ್ ನೆಟ್ಟಾರು ಕೊಲೆ ಆದ ಮೇಲೆ ಫಾಸಿಲ್ ಅವರ ಕೊಲೆ ಆಗ್ತದೆ ಸುರತ್ಕಲ್ನಲ್ಲಿ. ಸುರತ್ಕಲ್ನಲ್ಲಿ ಫಾಸಿಲ್ನ ಕೊಲೆಗೆ ಹೇತುವಾದದ್ದು ಪ್ರವೀಣ್ ನೆಟ್ಟಾರನ್ನು ಕೊಂದದ್ದು. ಅಂದ್ರೆ ಪ್ರವೀಣ್ ನೆಟ್ಟಾರ್ ಅವರ ಕೊಂದವರೇ ಅವರು ಫಾಸಿಲ್ನನ್ನು ಕೂಡ ಕೊಲೆ ಮಾಡಿದಾಗ ಹಾಗೆ ಆಗ್ತದೆ. ನೋಡಿ, ಅದು ಆದ ನಂತರ ಮೊನ್ನೆ ಗುಂಪು ಹತ್ಯೆ ಆಯಿತು. ಆಮೇಲೆ ಅಲ್ಲಿ ಒಂದು ಹೆಣ ಬಿತ್ತು. ಇದರ ಹಿಂದೆ ಇದ್ದವರು ಯಾರು? ಇದು ಕೂಡ ದೇಶ ಭಾಷಣದ ಪರಿಣಾಮ. ಆ ಗುಂಪು ಹತ್ಯೆಯ ನಂತರ ಸುಹಾಸ್ ಶೆಟ್ಟರ ಕೊಲೆ ಆಗ್ತದೆ. ಯಾರು ಹೇತು ಯಾವುದು? ಸುಹಾಸ್ ಶೆಟ್ಟರ ಕೊಲೆಗೆ ಹೇತು ಯಾವುದು? ಒಂದು ಈ ಗುಂಪು ಹತ್ಯೆ ಆದದ್ದು, ಅದರ ಜೊತೆಗೆ ಒಂದು ವರ್ಷದ ಹಿಂದೆ ಆದ ಫಾಸಿಲ್ನ ಕೊಲೆ. ಯಾರು ಫಾಸಿಲನ್ನು ಕೊಂದರೋ ಅವರು ಸುಹಾಸ್ ಶೆಟ್ಟರನ್ನು ಕೊಂದರು. ಅಂದ್ರೆ ಇಲ್ಲಿ ಒಂದು ವಿಪರ್ಯಾಸ ನೋಡಿ, ಫಾಸಿಲನ್ನು ಕೊಂದ ಆರೋಪಿಯೇ ಸ್ವತಃ ಸುಹಾಸ್ ಶೆಟ್ಟಿ ಆಗಿದ್ದು. ಇದರ ಬೆನ್ನಿಗೆ ಕೊಳತ್ತಮಜಲ್ನಲ್ಲಿ ಬಂಟ್ವಾಳದಲ್ಲಿ ಒಂದು ಕೊಲೆ ಆಗ್ತದೆ. ಅಬ್ದುಲ್ ರೆಹಮಾನ್ ಅನ್ನುವಂತ ಒಬ್ಬ ಮುಗ್ಧ ಯುವಕನನ್ನು ಕೊಲೆ ಆಗ್ತದೆ. ಯಾರು ಕೊಂದವರಾಗಿದ್ರೆ? ಯಾರೋ ಇದ್ದಾರೆ, ಸಂದೀಪ್ ಅಂತ ಯಾರೋ ಇದ್ದಾರೆ, ಒಂದು 4 ಒಂದು 10 ಹುಡುಗರು ಸೇರಿ ಕೊಂದಿದ್ದಾರೆ. ಆದ್ರೆ ನಿಜವಾಗಿ ಅದನ್ನು ಕೊಲ್ಲುವುದಕ್ಕೆ ಕಾರಣವಾದದ್ದು ಯಾವುದು? ಅದು ಸುಹಾಸ್ ಶೆಟ್ಟಿಯ ಹತ್ಯೆ. ಅಂದ್ರೆ ಒಂದು ಕೊಲೆ ಮಾಡುವುದರ ಮೂಲಕ ಇನ್ನೊಂದು ಕೊಲೆಯನ್ನು ಪ್ರೇರೇಪಿಸುವುದು, ಕೊಲೆಗಳ ಸರಣಿಯನ್ನು ಮಾಡುವುದು, ಇದಕ್ಕೆಲ್ಲ ಕಾರಣ ಆದದ್ದು ಯಾರು? ಈ ದ್ವೇಷ ಭಾಷಣಕಾರರು. ಜನರಲ್ಲಿ ದ್ವೇಷವನ್ನು ಹಚ್ಚುವಂತಹ ದ್ವೇಷ ಭಾಷಣಕಾರರು ಈ ಕೊಲೆಗಳಿಗೆಲ್ಲ ಹೇತುವಾಗ್ತಾರೆ. ನೋಡಿ, 2022ರಲ್ಲಿ ಸುಪ್ರೀಂ ಕೋರ್ಟ್ ಹೇಳ್ತದೆ, ದೆಹಲಿ, ಉತ್ತರ ಪ್ರದೇಶ ಮತ್ತು ಉತ್ತರಾಖಂಡ್ ಸರ್ಕಾರಗಳಿಗೆ ಒಬ್ಬರು ಪತ್ರಕರ್ತೆ ಅರ್ಜಿ ಹಾಕಿರ್ತಾರೆ, ದ್ವೇಷ ಭಾಷಣದ ಬಗ್ಗೆ ವಿಚಾರಣೆ ಆಗ್ತದೆ. ಅವರು ಈ ಮೂರು ಸರ್ಕಾರಗಳಿಗೆ ಸುಪ್ರೀಂ ಕೋರ್ಟ್ ಹೇಳ್ತದೆ, ದ್ವೇಷ ಭಾಷಣವನ್ನ ನೀವು ಸೋಮೋಟೋ ಕೇಸ್ ದಾಖಲಿಸಬೇಕು ದ್ವೇಷ ಭಾಷಣಕ್ಕೆ. ದ್ವೇಷ ಭಾಷಣ ಮಾಡುವುದು ಅಪರಾಧ, ಅದಕ್ಕೆ ಯಾವುದೇ ಜಾತಿ ಧರ್ಮದ ಬಂಧನವಿಲ್ಲದೆ, ಭೇದ ಇಲ್ಲದೆ ಅವರಿಗೆ ಸುಮೋಟೋ ಕೇಸ್ ದಾಖಲೆ ಮಾಡುವುದು ಸರ್ಕಾರದ ಕರ್ತವ್ಯ ಅಂತ ಹೇಳ್ತಾರೆ, ಪೊಲೀಸರ ಕರ್ತವ್ಯ ಅಂತ ಹೇಳ್ತಾರೆ. ಆಮೇಲೆ ಸುಪ್ರೀಂ ಕೋರ್ಟ್ ಮತ್ತೆ ಕೆಲವೇ ದಿವಸಗಳಲ್ಲಿ ಇದನ್ನು ಇಡೀ ಭಾರತಕ್ಕೆ ವಿಸ್ತರಿಸ್ತದೆ. ಇದನ್ನು ಮಾಡದಿದ್ರೆ ಅದು ಸುಪ್ರೀಂ ಕೋರ್ಟಿನ ಆದೇಶದ ಉಲ್ಲಂಘನೆ ಆಗ್ತದೆ ಅಂತಲೂ ಎಚ್ಚರಿಸ್ತದೆ.
ಇದು ಯಾರಿಗೂ ಕೂಡ ಅರ್ಥ ಆಗುವುದಿಲ್ಲ. ಈ ದ್ವೇಷ ಭಾಷಣಕಾರರಿಗೆ ತಾವು ದ್ವೇಷ ಭಾಷಣ ಮಾಡಿ ಜನರನ್ನು ಕೊಲ್ಲುವುದು ಅಪರಾಧ ಅನ್ನುವುದು ಅವರಿಗೆ ಇನ್ನೂ ಕೂಡ ಯಾಕೆ ಅರ್ಥ ಆಗ್ಲಿಲ್ಲ ಅಂತ ನನಗೂ ಅರ್ಥ ಆಗುದಿಲ್ಲ. ಆದ್ರೆ ಈ ದ್ವೇಷ ಭಾಷಣಕಾರರು ನಿಜವಾಗಿಯೂ ಕೂಡ ಅವರು ವಂಚಕರು. ನೋಡಿ, ಕೆಲವು ಸಲ ಇನ್ನೊಂದು ಧರ್ಮದವರನ್ನು ಕೊಲ್ಲುವಾಗ ಅವರಲ್ಲಿ ಒಂದು ತರದ ಹೀರೋಯಿಸಂ ಇರ್ತದೆ. ನಾನು ನನ್ನ ಧರ್ಮಕ್ಕಾಗಿ ಅವನನ್ನು ಕೊಂದೆ, ಅನ್ಯ ಧರ್ಮೀಯನನ್ನು ಕೊಂದೆ ಅನ್ನುವಂತ. ಇವರು ನಿಜವಾಗಿ ಹೀರೋಗಳೇ? ಇವರು ನಿಜವಾಗಿ ಒಂದು ವೀರರ? ನೋಡಿ, ಒಬ್ಬ ವ್ಯಕ್ತಿ ಇದ್ದಾಗ 10 ಜನ ಅವನನ್ನು ಕೊಲ್ಲುವುದು ಎಂಥ ನಾಚಿಕೆಗೇಡಿನ ವಿಷಯ. ನೋಡಿ, ಮಹಾಭಾರತ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಒಬ್ಬ ನಿರಾಯುಧನನ್ನು, ನೀರೊಳಗೆ ಹೊಕ್ಕವನನ್ನು, ಶರಣಾಗತನಾದವನನ್ನ, ಬೆನ್ನು ಹಾಕಿ ಹೋಗುವವನ್ನು ಕೊಲ್ಲುವುದು ಅಧರ್ಮ ಅಂತ ಮಹಾಭಾರತ ಕರೀತದೆ. ಬಹುಶಃ ಕುರಾನ್ ಕೂಡ ಇದನ್ನೇ ಹೇಳಬಹುದು ಅಂತ ನನಗನ್ನಿಸ್ತದೆ. ಅಂದ್ರೆ ಒಬ್ಬ ವ್ಯಕ್ತಿಯನ್ನ ಹತ್ತಾರು ಜನ ಆಯುಧಗಳನ್ನು ಹಿಡಿದು ಕೊಲ್ಲುವುದು ಇದು ಎಂತಹ ನೀಚತನ, ಇದು ಇದೆಂತಹ ಅಧರ್ಮದ ಕೆಲಸ. ಅದರ ಜೊತೆಗೆ ಈ ದ್ವೇಷದ ಭಾಷಣ ಮಾಡುವವರು, ಇವರ ಕೈಕಾಲು ಗಟ್ಟಿ ಇರ್ತದೆ, ಇವರಿಗೇನು ಕೈಕಾಲಿಲ್ಲದವರಲ್ಲ. ಇವರ ಕೈಕಾಲು ಗಟ್ಟಿ ಇದ್ದುಕೊಂಡು ಇವರು ಇನ್ನೊಬ್ಬನಿಗೆ ನೀನು ಹೊಡಿ, ನೀನು ಬಡಿ, ನೀನು ಕಡಿ ಅಂತ ಭಾಷಣ ಮಾಡ್ತಾರಲ್ಲ, ಇದು ಇವರ ವಂಚಕ ಬುದ್ಧಿ ಅಂತಲೇ ನನಗೆ ಅನ್ನಿಸ್ತದೆ. ಇವರು ವಂಚಕರು. ಇವರಿಗೆ ತಮ್ಮ ರಾಜಕೀಯ ಆಸೆಯನ್ನು ಈಡೇರಿಸಲಿಕ್ಕೆ, ರಾಜಕೀಯ ಏನು ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳಿಕ್ಕೆ, ತಾವು ಹೀರೋ ಆಗಲಿಕ್ಕೆ ಬೇಕಾಗಿ ಇದನ್ನು ಇವರು ಮಾಡ್ತಾ ಇದ್ದಾರೆ. ನೋಡಿ, ಇದರ ಪರಿಣಾಮಗಳೇನಾಗ್ತದೆ ನೋಡಿ, ನಮ್ಮ ಜಿಲ್ಲೆಯ ಇಡೀ ಅಭಿವೃದ್ಧಿ ಕುಂಠಿತ ಆಗಿದೆ. ಜಿಲ್ಲೆಗೆ ಬರುವಂತಹ ಉದ್ಯೋಗಾವಕಾಶಗಳು ಇದು ಕಡಿಮೆ ಆಗ್ತದೆ. ಈಗಾಗಲೇ ಬೆಲೆ ಏರಿಕೆ ಮತ್ತೆ ಬೆಂಗಳೂರಿನಲ್ಲಿ ವ್ಯಾಪಕವಾದ ಜನಸಂದಣಿ, ಅಲ್ಲಿರುವಂತಹ ಪೊಲ್ಯೂಷನ್ನ ಕಾರಣಕ್ಕೆ ಬಹಳಷ್ಟು ಸಾಫ್ಟ್ವೇರ್ ಕಂಪನಿಗಳು ಮಂಗಳೂರಿಗೆ ಬಂದು ಸೆಟ್ಲ್ ಆಗಬೇಕು ಅಂತೇಳಿ ಅಲ್ಲಿ ಬಾಡಿಗೆಗೆ ಕಟ್ಟಡಗಳನ್ನ ಮಾತುಕತೆಗಳೆಲ್ಲ ಆಗಿತ್ತು. ನೋಡಿ, ಅವರು ಅನೇಕ ಒಂದು ಸುಮಾರು 5,000 ಜನರಿಗೆ ಉದ್ಯೋಗಾವಕಾಶವನ್ನು ಕೊಡುವಂತಹ ವ್ಯವಸ್ಥೆಗೆ LOI ಅಂದ್ರೆ ಲೆಟರ್ ಆಫ್ ಇಂಟೆಂಟ್, ಅಂದ್ರೆ ನಾನು ಬರ್ತೇನೆ, ನೀನು ನನಗೆ ಕೊಡ್ಲಿಕ್ಕೆ ರೆಡಿ ಇದೆಯಾ ಅನ್ನುವಂತ LOIಗಳು ಅದು ರೆಡಿಯಾಗಿತ್ತು. ಈ ದ್ವೇಷ ಭಾಷಣ, ಈ ಕೋಮು ಗಲಭೆ, ಈ ಸಾವುಗಳಿಂದ ತತ್ತರಿಸಿದಂತಹ ಈ ಉದ್ಯಮಗಳು ನಮ್ಮ ಜಿಲ್ಲೆಗೆ ಬರಲೇ ಇಲ್ಲ. ಈಗ ಇನ್ನೂ ಬೇರೆ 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 ಉದ್ಯಮಗಳು ನಮ್ಮಲ್ಲಿಗೆ ಬರ್ತಾ ಇಲ್ಲ. ಅಂದ್ರೆ ಇದು ಎಲ್ಲದರ ಮೂಲ ಹೇತು ಏನು ಅಂತ ಹೇಳಿದ್ರೆ ಇದು ಈ ದ್ವೇಷ ಭಾಷಣ. ನೋಡಿ, ದ್ವೇಷ ಭಾಷಣ ಮಾಡುವುದರಿಂದ ಏನೆಲ್ಲ ಆಗ್ತದೆ ನೋಡಿ, ಒಂದು ಪೆಟ್ಟು ಎರಡು ತುಂಡಾಗ್ತದೆ. ಅಂದ್ರೆ ಪೆಟ್ಟೊಂದು ತುಂಡೆರಡು ಅಂತ ಒಂದು ಮಾತು ಉಂಟಲ್ಲ. ನೋಡಿ, ದ್ವೇಷ ಭಾಷಣದ ಪರಿಣಾಮವಾಗಿ ಒಬ್ಬ ನನ್ನು ಕೊಲೆ ಮಾಡಿದಾಗ ಸತ್ತವ ಸ್ಮಶಾನಕ್ಕೆ ಹೋಗ್ತಾನೆ, ಕೊಂದವ ಜೈಲಿಗೆ ಹೋಗ್ತಾನೆ.
ಸತ್ತವನ ಮತ್ತು ತಂದೆ ಕೊಂದವನ ತಂದೆ ತಾಯಿಗಳು ವಸ್ತುಶಃ ನರಕಕ್ಕೆ ಹೋಗ್ತಾರೆ, ಅವರ ಮಕ್ಕಳು ಅನಾಥರಾಗ್ತಾರೆ, ಈ ನಾಡಿನ ಅಭಿವೃದ್ಧಿ ಪಾತಾಳಕ್ಕೆ ಇಳೀತದೆ. ಈ ಕಾರಣದಿಂದಲೇ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆಯುತ್ತಿರುವಂತಹ ಕೋಮು ಹಿಂಸೆಯನ್ನು ತಡೆಯಬೇಕು ಅನ್ನುವಂತಹ ಉದ್ದೇಶದಿಂದ ಒಂದು ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನು ಸ್ಥಾಪನೆ ಮಾಡಿದೆ. ಅದರ ನಂತರ ದಕ್ಷಿಣ ಕನ್ನಡಕ್ಕೆ ಕಮಿಷನರ್ ಆಗಿ ಸುಧೀರ್ ಕುಮಾರ್ ರೆಡ್ಡಿ ಅವರನ್ನು ಮತ್ತು ಅರುಣ್ ಕುಮಾರ್ ಅವರನ್ನು SP ಅವರಾಗಿ ನೇಮಕ ಮಾಡ್ತದೆ. ಇವರಿಬ್ಬರು ಅತ್ಯಂತ ಶ್ಲಾಘನೀಯವಾದಂತಹ ಕೆಲಸವನ್ನು ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ದ್ವೇಷ ಭಾಷಣಕಾರರು, ಕೋಮು ಹಿಂಸೆ ಮಾಡುವವರ ಎದೆಯಲ್ಲಿ ನಡುಕ ಉಂಟಾಗಿದೆ. ಇವರು ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದಾರೆ. ನೋಡಿ, ಮೊದಲನೆಯದು ಗಡೀಪಾರು. ಒಂದು ಹಣ್ಣು, ಕೊಳೆತ ಹಣ್ಣು ಒಂದು ಒಂದು ಬುಟ್ಟಿಯಲ್ಲಿ ಇಟ್ಟರೆ, ನಮಗೆ ಚಿಕ್ಕದಿರುವಾಗ ಪಾಠ ಇತ್ತು, ಕೊಳೆತ ಹಣ್ಣುಗಳ ಒಟ್ಟಿಗೆ ಇರುವಂತಹ ಒಳ್ಳೆಯ ಹಣ್ಣುಗಳು ಬಹಳ ಬೇಗ ಕೆಟ್ಟು ಹೋಗ್ತದೆ. ಇಲ್ಲಿ ಒಂದಷ್ಟು ಜನ ಒಂದಷ್ಟು ಕೊಳೆತ ಹಣ್ಣುಗಳಿವೆ, ಇನ್ನೊಬ್ಬರನ್ನು ಕೊಳೆಯಿಸುವಂತಹ ಹಣ್ಣುಗಳು. ಅವರು ದ್ವೇಷ ಭಾಷಣದ ಮೂಲಕ ಜನರನ್ನ ತೊಂದರೆಗೀಡು ಮಾಡ್ತಾರೆ. ಅವರು ಅನ್ಯ ಧರ್ಮೀಯರ ಮೇಲೆ ಅಟ್ಯಾಕ್ ಮಾಡುವುದರ ಮೂಲಕ ಇಲ್ಲಿ ಕೋಮು ಭಾವನೆಯನ್ನು ಹಚ್ಚುವುದಕ್ಕೆ ಆರಂಭ ಮಾಡ್ತಾರೆ. ಈ ಕಾರಣದಿಂದ ಇವು ನಿಮಗೆ ಇಲ್ಲಿ ಇರುವುದಕ್ಕೆ ಯೋಗ್ಯತೆ ಇಲ್ಲ. ಈ ದಕ್ಷಿಣ ಕನ್ನಡ ಜಿಲ್ಲೆಯಂತಹ ಶಾಂತಿ ಪ್ರಿಯ ಬುದ್ಧಿವಂತರ ಜಿಲ್ಲೆಯಲ್ಲಿ ನೀವು ಇರ್ಲಿಕ್ಕೆ ಅರ್ಹರಲ್ಲ ಅನ್ನುವುದನ್ನ ಗಣನೆಗೆ ತೆಗೆದುಕೊಂಡು ಈ ಹೊಸದಾಗಿ ಜವಾಬ್ದಾರಿ ವಹಿಸಿಕೊಂಡಂತಹ ಈ ಪೊಲೀಸ್ ಅಧಿಕಾರಿಗಳು ಇಲ್ಲಿನ ಒಂದು 36 ಜನರನ್ನ ಗಡೀಪಾರು ಮಾಡುವುದಕ್ಕೆ ಬೇಕಾದಂತಹ ಕಾನೂನು ಪ್ರಕ್ರಿಯೆಗಳನ್ನು ಕೈಗೊಂಡಿದ್ದಾರೆ. ಇದು ಅತ್ಯಂತ ಒಂದು ಉತ್ತಮ ಬೆಳವಣಿಗೆ ಮತ್ತು ದೀರ್ಘಕಾಲದವರೆಗೆ ಇಲ್ಲಿನ ಕೋಮು ಸಂಘರ್ಷವನ್ನ ನಿವಾರಿಸುವುದಕ್ಕೆ ಬೇಕಾದಂತಹ ಕ್ರಮ. ಏನು ಸುಖ ಸುಮ್ಮನೆ ಯಾರ ಮೇಲೂ ಸಹ ಈ ಗಡೀಪಾರು ವ್ಯವಸ್ಥೆಯನ್ನು ತರಲಿಲ್ಲ. ಯಾರು ದ್ವೇಷ ಭಾಷಣ ಮಾಡ್ತಿದ್ರು, ಯಾರು ಇನ್ನೊಬ್ಬರನ್ನ ಕಡಿಲಿಕ್ಕೆ, ಹೊಡಿಲಿಕ್ಕೆ, ಬಡಿಲಿಕ್ಕೆ ಸಾರ್ವಜನಿಕವಾಗಿ ಕರೆಯನ್ನ ಕೊಡ್ತಿದ್ರು, ಯಾರು ರೌಡಿ ಶೀಟರ್ಗಳಿದ್ರು, ಯಾರು ಗೋವಿನ ಹೆಸರಿನಲ್ಲಿ ಹಿಂಸಾಚಾರವನ್ನ ಪ್ರೇರೇಪಿಸ್ತಿದ್ರು. ನೋಡಿ, ಪುತ್ತೂರಿನಲ್ಲಿ ಕೆಲವರನ್ನ ಗಡೀಪಾರು ಮಾಡಿದ್ದಾರೆ, ಪುತ್ತೂರು ಮಾಡುವ ಪ್ರಕ್ರಿಯೆಯನ್ನು ಆರಂಭಿಸಿದ್ದಾರೆ. ಅದರಲ್ಲಿ ಒಬ್ಬನ ಹೆಸರು ಅಬ್ದುಲ್ ರಹೀಮ್ ಅಂತ, ಅಬ್ದುಲ್ ರಹಿಮಾನ್ ಅಂತ, ಇನ್ನೊಬ್ಬನ ಹೆಸರು ಮನೀಶ್ ಅಂತೇಳಿ, ಮತ್ತೊಬ್ಬನ ಹೆಸರು ಅಜಿತ್ ರೈ ಅಂತೇಳಿ, ಇನ್ನೊಬ್ಬರು ಹಕೀಂ ಕೂರ್ನಡ್ಕ ಅನ್ನುವರು, ಮತ್ತೊಬ್ಬರು ಅರುಣ್ ಕುಮಾರ್ ಪುತ್ತಿಲ ಅನ್ನುವರು, ಇನ್ನೊಬ್ಬರು ಅಜೀಜ್ ಅನ್ನುವರು.
ಇನ್ನು ಬೇರೆ ಬೇರೆ ಗ್ರಾಮಾಂತರ ಪ್ರದೇಶದಲ್ಲಿ ಉಪ್ಪಿನಂಗಡಿಗೆ ಸಂಬಂಧಪಟ್ಟ ಹಾಗೆ ಕೆಲವರೆಲ್ಲ ಗಡೀಪಾರು ಮಾಡುವುದಕ್ಕೆ ಪ್ರಕ್ರಿಯೆಯನ್ನು ಆರಂಭ ಮಾಡಿದ್ದಾರೆ. ಇವರೆಲ್ಲ ಹಿಸ್ಟ್ರಿ ನೋಡಿ, ಇವರೆಲ್ಲರೂ ದ್ವೇಷ ಭಾಷಣ ಅಥವಾ ಕೋಮು ಹಿಂಸಾಚಾರ ಅಥವಾ ಏನು ಗೋವಿನ ಕಳ್ಳ ಸಾಗಾಣಿಕೆ ಅಥವಾ ಗೋವಿನ ಮೇಲಿನ ಹಿಂಸಾಚಾರ, ಗೋವನ್ನ ಸಾಗಾಟದ ಮೇಲೆ ಮಾಡುವಂತಹ ಹಿಂಸಾಚಾರ ಮತ್ತು ಏನು ಜನರನ್ನ ಉದ್ರೇಕಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದವರೇ ಆಗಿದ್ದಾರೆ. ಇಂಥವರನ್ನು ಇಲ್ಲಿ ಇಟ್ಟುಕೊಂಡು ಅವರು ಇನ್ನಷ್ಟು ಇಲ್ಲಿ ಭಾವನೆಗಳನ್ನು ಕೆರಳಿಸಿ ಇನ್ನಷ್ಟು ಪರಿಸ್ಥಿತಿಯನ್ನು ಹದಗೆಡಿಸುವ ಬದಲು ಒಂದಷ್ಟು ಸಮಯ ಹೊರಗೆ ಇದ್ದು ಬರಲಿ. ಬೇರೆ ಜಿಲ್ಲೆಗಳು ಇಷ್ಟೇನು ಕೆಟ್ಟದಾಗಿಲ್ಲ, ಬೇರೆ ಜಿಲ್ಲೆಗಳು ಇಷ್ಟು ಸ್ವಲ್ಪ ಒಳ್ಳೇದಿದೆ, ಅಲ್ಲಿ ಹೋಗಿ ಅವರು ಇದ್ದು ಬರಲಿ, ಇಲ್ಲಿ ಒಂದಷ್ಟು ಶಾಂತ ಆಗಲಿ ಅನ್ನುವಂತಹ ಕಾರಣಕ್ಕೆ ಈ ಕೆಲಸವನ್ನ ಮಾಡಿದ್ದಾರೆ. ಪೊಲೀಸರು ನಮ್ಮ ರಕ್ಷಕರು, ಪೊಲೀಸ್ ಇರುವುದೇ ಅದಕ್ಕೆ. ಈಗ ಪೊಲೀಸರು ಇಲ್ಲದೆ ಹೋಗಿದ್ರೆ ಏನಾಗ್ತಿತ್ತು? ಒಂದು ದಿವಸದ ಮಟ್ಟಿಗೆ ಪೊಲೀಸ್ ಇಲಾಖೆಯನ್ನು ಬಂದ್ ಮಾಡಿ ಇಲ್ಲಿ ದೊಂಬಿ ಆಗ್ಬೋದು, ಇಲ್ಲಿ ಲೂಟಿ ಆಗ್ಬೋದು, ಇಲ್ಲಿ ವ್ಯಭಿಚಾರ ಆಗ್ಬೋದು, ಅತ್ಯಾಚಾರ ಆಗ್ಬೋದು. ಪೊಲೀಸರು ಇರುವುದೇ ಜನರ ರಕ್ಷಣೆಗಾಗಿ. ಆದ್ರೆ ಪೊಲೀಸರ ಮೇಲೆ ಆಕ್ರೋಶವನ್ನು ವ್ಯಕ್ತಪಡಿಸಿ ಪೊಲೀಸರನ್ನ ಧೃತಿಗೆಡಿಸುವಂತಹ ಕೆಲಸವನ್ನ ಯಾರು ಕೂಡ ಮಾಡಬಾರದು ಅನ್ನುವುದು ನನ್ನ ಅಭಿಪ್ರಾಯ. ಒಟ್ಟಿನಲ್ಲಿ ನಮ್ಮ ಜಿಲ್ಲೆಯ ಜನಸಾಮಾನ್ಯರೆಲ್ಲ ಶಾಂತಿಯನ್ನು ಬಯಸುವವರು, ಯಾರು ಕೂಡ ಹಿಂಸೆಯನ್ನು ಬಯಸುವುದಿಲ್ಲ. ಕೇವಲ ನಾವು ಇಡೀ ಜಿಲ್ಲೆಯನ್ನ ಗಣನೆಗೆ ತೆಗೆದುಕೊಂಡ್ರೆ, ಎಲ್ಲಿಂದ ಸುಳ್ಯದಿಂದ ತೊಡಗಿ ಮಂಗಳೂರಿನವರೆಗೆ ನಿಮಗೆ ಒಂದು 10-20 ಜನ ದ್ವೇಷ ಭಾಷಣ ಮಾಡುವವರು ಸಿಗ್ತಾರೆ. ಅದಕ್ಕಿಂತ ಹೆಚ್ಚು ಜನ ದ್ವೇಷ ಭಾಷಣ ಮಾಡುವವರಿಲ್ಲ. ಇನ್ನು ಕಲ್ಲೊಡೆಯುವವರು ದ್ವೇಷ ಭಾಷಣ ಮಾಡುವಾಗ ಅಲ್ಲಿ ಕೂತು ಚಪ್ಪಾಳೆ ಹೊಡೆದು ಕೇಕೆ ಹಾಕಿ ಬಿಸಿಲು ಹಾಕುವವರು ಒಂದು 200, 300, 500 ಜನ ಸಿಗಬಹುದು. ಈ 500, 520 ಜನ, ಇಷ್ಟು ಕೇವಲ 500 ಚಿಲ್ಲರೆ ಜನ ಸೇರಿಕೊಂಡು ಇಡೀ ಜಿಲ್ಲೆಯನ್ನು ಹಾಳು ಮಾಡ್ತಾರೆ ಅಂತ ಹೇಳಿದ್ರೆ ಇವರಿಗೆ ಏನು ಅಧಿಕಾರ ಇದೆ? ಇಡೀ ಜಿಲ್ಲೆಯ ಜನ ಬಯಸುತ್ತಿದ್ರೆ ಅದು ಬೇರೆ ವಿಷಯ. ಜಿಲ್ಲೆಯ ಜನ ಎಲ್ಲರೂ ಶಾಂತಿ ಪ್ರಿಯರಾಗಿರುವಾಗ ಇವರು ಒಂದಷ್ಟು ಜನ ಗುಂಪಿಗೆ ಸೇರ್ಕೊಂಡು ನೋಡಿ, ಮನೆಯಲ್ಲಿ ಬಂದಾಯ್ತು, ಬಂದ್ ಮಾಡಿಸಿದವರು ಎಷ್ಟು ಜನ? ಒಂದು 50 ಜನವೂ ಇರಲಿಲ್ಲ ಬಂದ್ ಮಾಡಿಸುವವರನ್ನು. ಇಡೀ ಪುತ್ತೂರು ಒಂದು 50 ಜನಕ್ಕೆ ಹೆದರ್ತದಾಗಿದ್ರೆ ಇಲ್ಲಿ ಸ್ವಯಂ ಪ್ರೇರಣೆಯಿಂದ ಬಂದಾಗ್ಲಿಲ್ಲ. ಬೆಳಿಗ್ಗೆ ಅಂಗಡಿಗಳು ಓಪನ್ ಇತ್ತು, ಇವರು ಬಂದ್ ಮಾಡಿಸ್ಲಿಕ್ಕೆ ಹೊರಟ ನಂತರ ಬಂದದ್ದು. ಅಂದ್ರೆ ಇಡೀ ಪುತ್ತೂರಿನಲ್ಲಿರುವಂತಹ ಒಂದು 50,000 ಜನ ಈ ಒಂದು 50 ಜನರಿಗೆ ಹೆದರ್ತಾರೆ. ಅಂದ್ರೆ ಇವರ ಕೈಯಲ್ಲಿ ಕಲ್ಲಿರ್ತದೆ, ಗಲಾಟೆ ಮಾಡ್ತಾರೆ ಬೇರೆ ಬೇರೆ ಕಾರಣಕ್ಕೆ. ಅಂದ್ರೆ ಕೇವಲ ಕೆಲವೇ ಜನರಲ್ಲಿ ಇರುವಂತಹ ಈ ಕೊಲ್ಲುವ, ಹಿಂಸಿಸುವ ಈ ನಡವಳಿಕೆ ಇಡೀ ಜಿಲ್ಲೆಯ ಮೇಲೆ ಇವರು ಹೇರ್ತಾ ಇದ್ದಾರೆ. ಇದು ಇವರು ಮಾಡ್ತಾ ಇರುವುದು ಅಕ್ಷಮ್ಯ ಅಪರಾಧ. ಇವರು ರಾಕ್ಷಸರ ಹಾಗೆ ವೇದಿಕೆಯಲ್ಲಿ ನಿಂತುಕೊಂಡು ಆರ್ಭಟೆ ಕೊಡುವುದೇನು ನೋಡಿ. ಇಷ್ಟರವರೆಗೆ ನಾನು ಕಂಡ ಹಾಗೆ ಕೆಲವರು ಶಾಸಕರಾದ ನಂತರ, ಸಂಸದರಾದ ನಂತರ ದ್ವೇಷದ ಭಾಷಣ ಮಾಡಿದವರನ್ನು ನಾವು ನೋಡಿದ್ದೇವೆ. ಆದರೆ ದ್ವೇಷ ಭಾಷಣವನ್ನೇ ಮಾಡ್ತಾ ಬಂದವರು ಶಾಸಕರಾದದ್ದು, ಸಂಸದರಾದದ್ದು ಇತಿಹಾಸದಲ್ಲಿ ಇಲ್ಲ. ಅದು ನಿಮಗೆ ಪ್ರಮೋದ್ ಮುತಾಲಿಕ್ ಅವರಿಂದ ಶುರುವಾಗ್ತದೆ. ಎಲ್ಲರೂ ಉಗ್ರ ಭಾಷಣ ಮಾಡಿ, ಇದು ಜನಮನ್ನಣೆ ಇಲ್ಲ ಇವರಿಗೆ. ಹಾಗಾಗಿ ರಾಜ್ಯ ಸರ್ಕಾರ ಇವತ್ತು ದ್ವೇಷ ಭಾಷಣವನ್ನ ನಿಲ್ಲಿಸುವ, ಕೋಮು ಹಿಂಸಾಚಾರವನ್ನ ನಿಲ್ಲಿಸುವ ಎಲ್ಲ ಪ್ರಯತ್ನಕ್ಕೆ ಕೈ ಹಾಕಿದೆ. ಅದಕ್ಕೆ ಬೇಕಾದಂತಹ ಎಲ್ಲ ಕ್ರಮಗಳನ್ನು ಪೊಲೀಸರು ತೆಗೆದುಕೊಳ್ತಾ ಇದ್ದಾರೆ. ನಮ್ಮ ಕ್ಷೇತ್ರದ ಮತ್ತು ಜಿಲ್ಲೆಯ ಜನತೆ ಪೊಲೀಸರಿಗೆ ಸಹಕಾರವನ್ನು ಕೊಡಬೇಕು, ರಾಜ್ಯ ಸರ್ಕಾರವನ್ನ ಸಹಕಾರವನ್ನು ಕೊಟ್ಟು ಈ ಕ್ರಮಗಳನ್ನು ಬೆಂಬಲಿಸಬೇಕು ಅಂತ ತಮ್ಮೆಲ್ಲರ ಮೂಲಕ ಜನರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.